ಅಭಿಪ್ರಾಯ ಅಂದರೆ ನೀವೇ ನೋಡಿದ್ದೀರಿ. ಈಗ ನಮ್ಮ ಏನು ಅಭಿಮಾನಿ ದೇವರುಗಳಿದ್ದಾರೆ, ನಿಜವಾಗ್ಲೂ ಅವ್ರಿಗೆ ನಾನು ಚಿರಋಣಿ ಆಗಿರ್ತೀನಿ. ಕಾರಣ ಏನು ಅಂದರೆ, ನಾನು ಅವ್ರಿಗೆ ಯಾವುದೇ ರೀತಿ ಅಧಿಕಾರ ನಾವು ಇಲ್ದಿದ್ರು, ನಾವು ಅವ್ರಿಗೇನು ಸಹಾಯ ಮಾಡದಿದ್ರು ಸಹಿತ ಅವರು ಸುಮಾರು ವರ್ಷಗಳಿಂದ ನನ್ನ ಬಾ ಸಹೋದರನ ಒಂದು ಸ್ಥಾನದಲ್ಲಿ ಇಟ್ಕೊಂಡು ನನಗೆ ಎಲ್ಲ ರೀತಿಯಲ್ಲಿ ಅವರು ಸ್ಪಂದಿಸಿ ನನಗೆ ಏನು ಹೇಳಬೇಕು ಅಂತಲೇ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿ ಒಂದು ವ್ಯವಸ್ಥೆಯನ್ನು ಮಾಡಿ ಈ ಅರವತ್ತಾರನೇ ವರ್ಷದ ಹುಟ್ಟುಹಬ್ಬವನ್ನು ವ್ಯವಸ್ಥೆ ಮಾಡಿ ಆಚರಿಸಿದ್ದಾರೆ. ಅದಕ್ಕೆ ನಾನು ಆಭಾರಿ. ಇಪ್ಪತ್ತೆಂಟು ಮೂವತ್ತು ವರ್ಷದವರೆಗೂ ಜೆ ಡಿ ಎಸ್ಸಲ್ಲಿದ್ದೆ, ಈಗ ಕಾಂಗ್ರೆಸ್ಸಿಗೆ ಬಂದಿದ್ದೀನಿ. ಕಾಂಗ್ರೆಸ್ಸಿಗೆ ಬಂದಿರೋದ್ರಿಂದ ಅದರಲ್ಲೂ ನಮ್ಮ ಡಿ ಕೆ ಶಿವಕುಮಾರ್ ಅವರು, ಡಿ ಕೆ ಸುರೇಶ್ ಅವರು ಕೂಡ ಬರಬೇಕಿತ್ತು. ಆದರೆ ಕಾರಣಾಂತರಗಳಿಂದ ರಾಜಕೀಯದ ಒಂದು ಅಲ್ಲಿನ ಒಂದು ಸಂದರ್ಭದಿಂದ ಬರೋಕ್ಕಾಗದೇ ಇರೋ ಕಾರಣದಿಂದ ಅವರು ಬಂದಿಲ್ಲ. ಅವರ ಬಾಮೈದಾದ ಎಮ್ ಎಲ್ ಸಿ ಆದ ರವಿ ಅನ್ನೋರು ಬಂದಿದ್ದರು. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ರಾಮಲಿಂಗಾರೆಡ್ಡಿ ಮಂತ್ರಿಗಳು ಬಂದಿದ್ದರು, ಅವರು ಕೂಡ ನಮ್ಗೆ ಇದು ಮಾಡಿದ್ರು. ಮತ್ತು ನಮ್ಮ ಮಾಗಡಿ ಕ್ಷೇತ್ರದ ಶಾಸಕರಾದ ಬಾಲಕೃಷ್ಣ ಅವರು ಬಂದಿದ್ದರು, ಅವ್ರಿಗೂ ಕೂಡ ನಾನು ಭಾಳ ಆಭಾರಿಯಾಗಿರ್ತೇನೆ. ನಿಮಗೆ ಗೊತ್ತಿದ್ದಾಗೆ ಸುಮಾರು ವರ್ಷಗಳಿಂದ ನಾನು ಅಧಿಕಾರ ಇಲ್ದಿದ್ದರೂ ಭಾಳ ಕೆಲಸ ಮಾಡ್ಕೊಂಡು ಬಂದಿದ್ದೇನೆ. ಬಹುಶಃ ನಿಮಗೆಲ್ಲ ಗೊತ್ತಿರ್ಬೋದು, ನಾನು ಸ್ವಂತ ದುಡ್ಡಿನಿಂದ ನಾನು ಮಾಡಿರೋದು. ಇದನ್ನು ನಾನು ಏನು ಮಾಡಿದ್ದೀನಿ ಅದರ ಜನರ ಒಂದು ಪ್ರೀತಿ ವಾತ್ಸಲ್ಯ ಇವತ್ತು ನಿಮ್ಮ ಕಣ್ಣು ಮುಂದೆ ನೋಡಿದ್ದೀನಿ. ಮೇಡಮ್, ಬೆಳಿಗ್ಗೆಯಿಂದ ಸುಮಾರು ಒಂದು ನಲವತ್ತು ಕಡೆ ಕೇಕ್ ಕಟ್ಟಿಂಗ್ ಆಗಿ ಒಂದು ಐದು ಕೆ ಜಿ ತಿನ್ನಿಸ್ಬಿಟ್ಟಿದ್ದಾರೆ ನನಗೆ. ನಾನು ಏನು ಮಾಡಬೇಕು ಗೊತ್ತಿಲ್ಲ, ನಾಳೆ ಡಾಕ್ಟ್ರ್ ಹತ್ರ ಹೋಗ್ಬೇಕು.
ಅಭಿಮಾನಿಗಳ ದೇವರು ಬಾಬಣ್ಣಗೆ.
ಕಳೆದ ಮೂರು ದಿನಗಳಿಂದ ಸತತವಾಗಿ ನನಗೆ ಎಂಟನೇ ತಾರೀಕು ಏಳನೇ ತಾರೀಕು ರಾತ್ರಿ ಹನ್ನೆರಡು ಗಂಟೆಯಿಂದ ಮೂರು ಗಂಟೆವರೆಗೂ ಆಗಿದೆ. ಮತ್ತು ಎಂಟನೇ ತಾರೀಕು ಬೆಳಿಗ್ಗೆ ಅಂದರೆ ಸಂಪೂರ್ಣವಾಗಿ ಇದಾಗಿದೆ. ಆಮೇಲೆ ನಿಮಗೆ ಗೊತ್ತಿದೆ, ಈಗ ಒಂಬತ್ತು ಆಗಿದೆ. ಏನು ಮಾಡೋಕ್ಕಾಗಲ್ಲ. ನಾನು ನಮ್ಮ ಸ್ನೇಹಿತರುಗಳು, ಕಾರ್ಯಕರ್ತರುಗಳು, ಪಕ್ಷದ ಹಿತೈಷಿಗಳು, ನಮ್ಮ ಸಹೋದರಗಳು, ಸಹೋದರಿಯರು ಅವರ ಒಂದು ಪ್ರೀತಿ ವಾತ್ಸಲ್ಯದ ಮುಂಜೆ ಮುಂದೆ ಇದೆಲ್ಲ ಏನೂ ಇಲ್ಲ. ಹಾಗಾಗಿ ನಾನು ಅವ್ರಿಗೇನು ಕೊಟ್ಟರು ನಾನು ಸ್ವೀಕರಿಸ್ತೀನಿ. ಹದಿನೈದು ಸಾವಿರ ಜನಕ್ಕೆ ಅಂತ ನಾವು ಮಾಡಿ ಅಲ್ಲಿ ಹಲವಾರು ಕಡೆ ಹಂಚಣಿಗೆ ಮಾಡ್ತಾಯಿದ್ವಿ. ಕೇವಲ ಇದೊಂದಲ್ಲ, ಮಧ್ಯಾಹ್ನದಿಂದ ನಡೀತಿದೆ. ಇಲ್ಲಿ ಇವತ್ತು ಐದರಿಂದ ಆರು ಸಾವಿರ ಜನಕ್ಕೆ ಇಲ್ಲಿ ಊಟದ ವ್ಯವಸ್ಥೆ ಮಾಡಿದೆ. ನೀವೆಲ್ಲ ನೋಡಿದಾಗೆ ಪಾಪ ಬೆಳಿಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡಿಬಿಟ್ಟು ಸಂಜೆ ಬಂದು ನಮ್ಮ ಹತ್ರ ಬರ್ತಾರೆ. ಬಂದಾಗ ಅವ್ರಿಗೇನೋ ಒಂದು ಸಂತೋಷ ಇರುತ್ತೆ. ಇವಾಗ ನೀವು ನೋಡ್ದಂಗೆ ಒಬ್ಬೊಬ್ಬರು ಕ್ಯಾರಿಯರ್ ತೊಗೊಂಬರ್ತಾರೆ, ಡಬಲ್ ಡಬಲ್ಲು ತ್ರಿಬಲ್ ತ್ರಿಬಲ್ಲು ತೊಗೊಂಡೋಗ್ತಾರೆ. ನಾವು ಯಾರಿಗೂ ಇಲ್ಲ ಅಂತಂದಿಲ್ಲ. ಕಾರಣ ಏನು ಅಂದರೆ, ಇಲ್ಲಿ ವರ್ಕಿಂಗ್ ಕ್ಲಾಸ್ ಅವ್ರಿಗೆ ಒಂದು ದಿನದ ಊಟ ಕೊಟ್ಟರೆ ಒಂದು ಪ್ಲೇಟಲ್ಲಿ ಸಾಲಲ್ಲ. ಸೊ ಅವರು ಎರಡು ಮೂರು ಪ್ಲೇಟ್ ತೊಗೊತಾರೆ. ಹಾಗಾಗಿ ನಮ್ಗೆ ಗೊತ್ತಿದೆ, ಇದು ಸುಮಾರು ವರ್ಷಗಳಿಂದ ಮಾಡ್ಕೊಂಬಂದಿರೋದ್ರಿಂದ ನಾವು ಐದು ಸಾವಿರ ಜನಕ್ಕೆ ಮಾಡಿಸಿದ್ರೆ ಮೂರು ಸಾವಿರ ಜನ, ಹತ್ತು ಸಾವಿರ ಜನಕ್ಕೆ ಮಾಡಿಸಿದ್ರೆ ಆರು ಸಾವಿರ ಜನ, ಆ ಥರ. ಕನ್ನಡಿಗರಿಗೂ ಕರ್ನಾಟಕ ರಾಜ್ಯದ ಕನ್ನಡಿಗರಿಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.